Court ಮುಂದೆ ನಟ darshan ಸೇರಿದಂತೆ ಇತರೆ ಆರೋಪಿಗಳನ್ನ ಹಾಜರುಪಡಿಸಲಾಗಿದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಮುಂದೆ, ಅಂದ್ರೆ ನ್ಯಾಯಾಧೀಶರ ಮುಂದೆ ಪರಪ್ಪನ ಅಗ್ರಹಾರ ಜೈಲಿನಿಂದಲೇ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ರೇಣುಕಾಸ್ವಾಮಿ ಕೊಲೆಯ ಆರೋಪಿಗಳನ್ನ ಪ್ರೊಡ್ಯೂಸ್ ಮಾಡಲಾಗಿದೆ. ಈಗ ಜಡ್ಜ್ ಒಬ್ಬೊಬ್ಬರ ಹೆಸರನ್ನೇ ಕರೀತಾ ಇದ್ದಾರೆ. ಪರಪ್ಪನ ಅಗ್ರಹಾರದಿಂದ ಪ್ಲಸ್ ತುಮಕೂರು ಜೈಲಿಂದ ನಾಲ್ಕು ಜನ, ಒಟ್ಟು ಹದಿನೇಳು ಜನ. ಹಾಗಾಗಿ ಒಬ್ಬೊಬ್ಬರ ಹೆಸರನ್ನೇ ಜಡ್ಜ್ ಕರೀತಾ ಇದ್ದಾರೆ. ಎಲ್ಲರೂ ಅಟೆಂಡ್ ಆಗಿದ್ದಾರಾ ಅಂತ ತಿಳ್ಕೋಬೇಕಲ್ಲ ಕನ್ಫರ್ಮೇಶನ್ಗೋಸ್ಕರ. ಮತ್ತೆ ನ್ಯಾಯಾಂಗ ಬಂಧನ ವಿಸ್ತರಣೆ ಫಿಕ್ಸ್, ಅದಿನ್ನೇನ್ ಕೆಲವೇ ನಿಮಿಷದಲ್ಲಿ ಅಧಿಕೃತ ಆದೇಶ ಹೊರಬೀಳುತ್ತೆ ಕೋರ್ಟ್ನಿಂದಾನೆ. ನ್ಯಾಯಾಂಗ ಬಂಧನ ವಿಸ್ತರಣೆಗೆ ಪೊಲೀಸರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇಲ್ಲಿ ಬೇಲ್ಗೆ ಪವಿತ್ರ ಗೌಡ ಸೇರಿದಂತೆ ಕೆಲವರು ಅಪ್ಲಿಕೇಶನ್ ಹಾಕಿದ್ದಾರೆ, ಅದ್ರ ವಿಚಾರಣೆ ನಡೀಬೇಕು. ಆದ್ರೆ ಇಲ್ಲಿ ನ್ಯಾಯಾಂಗ ಬಂಧನದ ಅವಧಿ ಇವತ್ತಿಗೆ ಅಂತ್ಯವಾಗುವಂತ ಹಿನ್ನೆಲೆಯಲ್ಲಿ ಮತ್ತೆ ಅವರನ್ನ ಕೋರ್ಟಿಗೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಪ್ರೊಡ್ಯೂಸ್ ಮಾಡಲಾಗಿದೆ. ಸದ್ಯಕ್ಕೀಗ ಒಬ್ಬೊಬ್ಬರದೇ ಹೆಸರನ್ನ ಜಡ್ಜ್ ಕರೀತಾ ಇದ್ದಾರೆ, ಅಂದ್ರೆ ಅಟೆಂಡೆನ್ಸ್ ತರ ತಗೊಳ್ತಾ ಇದ್ದಾರೆ, ಎಲ್ಲರೂ ಹಾಜರಾಗಿದ್ದಾರಾ ಅಂತ ತಿಳ್ಕೊಳ್ಳೋದಕ್ಕೆ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ನ ನ್ಯಾಯಾಧೀಶರ ಮುಂದೆ ಪರಪ್ಪನ ಅಗ್ರಹಾರ ಜೈಲು ಮತ್ತೆ ತುಮಕೂರು ಜೈಲಿಂದ ಆರೋಪಿಗಳನ್ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಪ್ರೊಡ್ಯೂಸ್ ಮಾಡಲಾಗಿದೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯವನ್ನ ಪಡ್ಕೊಂಡಂತ ಹಿನ್ನೆಲೆಯಲ್ಲಿ darshan ಮೇಲೆ ಎರಡು ಎಫ್ಐಆರ್ ದಾಖಲಾಗಿತ್ತಲ್ಲ, ಆ ಎರಡು ಹೊಸ ಎಫ್ಐಆರ್ ಹಿನ್ನೆಲೆಯಲ್ಲಿ ಬಳ್ಳಾರಿ ಜೈಲ್ಗೂ ಶಿಫ್ಟ್ ಆಗೋದಕ್ಕೂ ಮುಂಚಿತವಾಗಿ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ ಪೊಲೀಸರು. ಹಾಗಾಗಿ darshan ಕೂತಿದ್ದಂತ ಜಾಗ, ಆ ಫೋಟೋ ರಿವೀಲ್ ಆಗಿತ್ತಲ್ಲ, ಸೊ ಆ ಜಾಗ ಯಾರ್ಯಾರ ಜೊತೆ ಕೂತಿದ್ರು, ಏನು ಮಾತುಕತೆ ಆಯ್ತು, ವಿಡಿಯೋ ಕಾಲ್ ನಲ್ಲಿ ಮಾತಾಡಿದ್ದು, ಎಷ್ಟು ನಿಮಿಷ ಮಾತಾಡಿದ್ರಿ, ಆ ವ್ಯಕ್ತಿ ಯಾರು, ಏನ್ ಮಾತಾಡಿದ್ರಿ, ಹೀಗೆ ಸಾಲು ಸಾಲು ಪ್ರಶ್ನೆಗಳನ್ನ ವೈರಲ್ ಆದಂತ ಫೋಟೋ ಮತ್ತೆ ವಿಡಿಯೋನ ಹಿಡ್ಕೊಂಡು ದರ್ಶನ್ಗೆ ಪ್ರಶ್ನೆಗಳನ್ನ ಕೇಳಲಾಗಿದೆ. ನಾನು ವಾಕಿಂಗ್ ಮಾಡ್ತಾ ಇದ್ದೆ, ಆ ಟೈಮ್ನಲ್ಲಿ ನಾಗನೇ ನನ್ನನ್ನ ಕರೆದಿದ್ದು, ನಾನು ಅಲ್ಲಿ ಕೂತ್ಕೊಂಡೆ ಹೋಗಿ ಕಾಫಿ ತಗೊಳ್ತೀರಾ ಅಂತ ಕೇಳ್ದ ಆತ. ನಾನು ಬೇಡ ಅಂತ ಹೇಳ್ದೆ, ನನ್ನ ಗಂಟ್ಲು ಸರಿ ಇಲ್ಲ ಅಂತ ಹೇಳಿದ್ದಕ್ಕೆ ಬಿಸಿ ನೀರು ತರಿಸಿ ಅಂತ ಹೇಳ್ದೆ, ಸಿಗರೇಟ್ ಕೊಟ್ಟಿದ್ದು ನಾಗನೇ ಅಂತ darshan ವಿಚಾರಣೆ ಸಂದರ್ಭದಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೊಂದು, ರೌಡಿ ಶೀಟರ್ ಮಗ ಸತ್ಯನ ಜೊತೆ ಮಾತಾಡಿದ್ದು ಜನಾರ್ದನನ ಪುತ್ರ. ವಿಡಿಯೋ ಕಾಲ್ ಬಗ್ಗೆ darshan ಪ್ರಶ್ನೆ ಕೇಳಿದಾಗ ಕೊಠಡಿಯಲ್ಲಿ ನಾನು ಕೂತ್ಕೊಂಡಿದ್ದೆ, ಒಬ್ಬ ವ್ಯಕ್ತಿ ಬಂದ, ನಿಮ್ಮ ಅಭಿಮಾನಿ ಸರ್, ಒಂದ್ಸಲ ಮಾತಾಡಿ ಅಂತ ಕೇಳ್ದ, ನಾನು ಮಾತಾಡ್ದೆ, ಬಟ್ ಆ ವ್ಯಕ್ತಿ ಯಾರು ಏನು ಎತ್ತ ನನಗೇನು ಗೊತ್ತಿಲ್ಲ ಅಂತ ಹೇಳಿ darshan ವಿಚಾರಣೆ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಡೋದಕ್ಕೆ ಒಂದ್ಸಗೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಎರಡು ಎಫ್ಐಆರ್ ವಿಷಯವಾಗಿ ಯಾವ್ಯಾವ ತರದ ಪ್ರಶ್ನೆಯನ್ನ darshan ಕೇಳಲಾಗಿದೆ, ಏನ್ ಆನ್ಸರ್ ಮಾಡಿದ್ರಂತೆ darshan?
ಶರ್ಮಿತಾ, ಈಗಾಗಲೇ ಏನು ಪರಪ್ಪನಗರ ಪೊಲೀಸ್ ಠಾಣೆಯಲ್ಲಿ ಎರಡು ಎಫ್ಐಆರ್ಗಳಲ್ಲಿ ಈಗ darshan ಆರೋಪಿ ಅಂತೇಳಿ ಈಗ ಕೇಸ್ ದಾಖಲಾಗಿರುವಂತದ್ದು. ಈಗ ಎರಡೂ ಕೇಸ್ನ ತನಿಖೆಯನ್ನ ಈಗ ಪೊಲೀಸರು ಕೂಡ ಮಾಡ್ತಾ ಇದ್ದಾರೆ. ನಿನ್ನೆ ಏನು ಅವರನ್ನು ವಿಚಾರಣೆ ಮಾಡೋದಕ್ಕೆ ಒಂದು ಕೋರ್ಟ್ ಒಂದು ಅನುಮತಿಯನ್ನು ಕೊಟ್ಟಿತ್ತು. ಈ ಒಂದು ಅನುಮತಿ ಮೇಲೆ ಈಗ ನಿನ್ನೆ ರಾತ್ರಿ ಅವರನ್ನು ವಿಚಾರಣೆ ಮಾಡಿದಾಗ ಕೆಲವು ವಿಚಾರಗಳನ್ನ ಕೂಡ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಏನು ಮೊದಲಿಗೆ ಆ ಒಂದು ಕಾಫಿ ಕಪ್ ಮತ್ತೆ ಒಂದು ಸಿಗರೆಟ್ ಏನಿತ್ತು, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ವಾಕಿಂಗ್ ಮಾಡ್ತಾ ಇದ್ದೆ. ಈ ಒಂದು ಸಂದರ್ಭದಲ್ಲಿ ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ಆಗ ನನ್ನನ್ನು ಕರೆದಿದ್ದ. ನಾನು ಹೋಗಿ ಅಲ್ಲಿ ಚೇರ್ ಮೇಲೆ ಕೂತ್ಕೊಂಡಿದ್ದೆ. ನಂತರ ಅವರೇ ಒಂದು ಕಾಫಿಯನ್ನು ತಗೊಳ್ಳಿ ಅಂತ ಹೇಳಿದ್ರು. ಆದ್ರೆ ಗಂಟ್ಲು ಸರಿಯಿಲ್ಲ ಅಂತ ಇದಕ್ಕೆ ಅವರು ಬಿಸಿನೀರನ್ನ ತರಿಸ್ಕೊಟ್ಟಿದ್ರು ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಮತ್ತೆ ಇದೇ ವೇಳೆ ಸಿಗರೇಟ್ ಅನ್ನ ವಿಲ್ಸನ್ ವಿಲ್ಸನ್ ಗಾರ್ಡನ್ ನಾಗನೇ ನನಗೆ ಕೊಟ್ಟಿದ್ದ ಅಂತೇಳಿ ಕೂಡ ಒಂದು ಮಾಹಿತಿಯನ್ನ ಶೇರ್ ಮಾಡ್ಕೊಟ್ಟಿದ್ದಾರೆ ಅಂತೇಳಿ ಈಗ ಗೊತ್ತಾಗಿದೆ. ಇನ್ನ ಉಳಿದಂತೆ ಆ ಒಂದು ವಿಡಿಯೋ ಕಾಲ್ ಏನಿದೆ, ಆ ಒಂದು ವಿಡಿಯೋ ಕಾಲ್ಗೆ ಸಂಬಂಧಪಟ್ಟಂತೆ ನಾನು ಸೆಲ್ ಅಲ್ಲಿ ಇರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಅಲ್ಲಿ ಓಡಾಡ್ಕೊಂಡು ಫೋನ್ ಅಲ್ಲಿ ಮಾತಾಡ್ತಾ ಇದ್ದ. ನಂತರ ನನ್ನ ಸೆಲ್ ಸೆಲ್ಲಿಗೆ ಬಂದು darshan ಸರ್ ಇದ್ದಾರೆ ಅಂತೇಳಿ ತೋರಿಸಿ ಆ ಒಂದು ಫೋನ್ ಅಲ್ಲಿ ಮಾತನಾಡಬೇಕು ಅಂತೇಳಿ ಒಂದು ಫೋನ್ ಅನ್ನ ತೋರಿಸಿದಾಗ ನಾನು ಸೌಜನ್ಯಕ್ಕೆ ಆಯ್ ಅಂತೇಳಿ ಮಾತನಾಡಿದ್ದೆ ವಿನಃ ಆ ವ್ಯಕ್ತಿ ಯಾರು ಮತ್ತೆ ಎಲ್ಲಿ ಅವನು ಅನ್ನೋದ್ರ ಬಗ್ಗೆ ಕೂಡ ನನಗೆ ಯಾವುದೇ ಮಾಹಿತಿ ಇಲ್ಲ ಅಂತೇಳಿ ಈಗ ಪೊಲೀಸರ ಮುಂದೆ ಒಂದು ಹೇಳಿಕೆಯನ್ನು ಕೊಟ್ಟಿರೋದು. ಈಗಾಗಲೇ ಏನು ಪರಪ್ಪನಗರ ಜೈಲಿನಲ್ಲಿ ಮೂರು ತಂಡಗಳಿಂದ ಒಂದು ತನಿಖೆ ಕೂಡ ನಡೀತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಆ ಒಂದು ಸ್ಥಳ ಮತ್ತೆ darshan ಇರುವಂತಹ ಒಂದು ಬ್ಯಾರಕ್ ಏನಿದೆ ಅಲ್ಲಿ ಮಹಜರು ಮಾಡುವಂತ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡ್ತಾ ಇದ್ದಾರೆ. Sharmita.
Fine, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ನಟ darshan ಗೆ ಮತ್ತೆ.